ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾನು ಹೆಲ್ದಿ ಆ್ಯಂಡ್ ಟೇಸ್ಟಿ ಮನ್ಯಾಗ ಮಕ್ಕಳಿಗೆ ಇಷ್ಟವಾಗುವಂತಹ ಒಂದು ರೆಸಿಪಿ ತೋರ್ಸಾತೇನೆ ನೋಡಿರಿ. ಪನ್ನೀರ್ ಮತ್ತು ಕ್ಯಾಪ್ಸಿಕಮ್ ಗ್ರೇವಿ. ಇಲ್ಲಿ ನಾನು ಮಿಲ್ಕ್ ಮಿಸ್ಟಿ ಅಂತ ಪಾಕೆಟ್ ತೊಗೊಂಡೇನಿ. ಪನ್ನೀರಿಂದು ಕಟ್ ಮಾಡ್ತೀನಿ. ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ನಾಗ ಕಟ್ ಮಾಡಿರಿ. ನಾನು ಈ ಥರ ಕಟ್ ಮಾಡತ್ತೇನೆ ನೋಡಿರಿ. ಮಕ್ಕಳು ಬಾಯಿಗೆ ರುಚಿ ರುಚಿಯಾದಂಥ ಆಹಾರಗಳನ್ನು ಕೇಳ್ತಾರೆ. ನೀವು ಹೆಲ್ದಿ ಆ್ಯಂಡ್ ಟೇಸ್ಟಿ ಆದಂಥ ರೆಸಿಪಿಗಳನ್ನು ಮಾಡಿ ಮಕ್ಕಳಿಗೆ ಕೊಡಿರಿ. ಈ ವಿಧಾನದಾಗ ಒಂದು ಸಲ ಮಾಡಿರಿ, ಪದೇ ಪದೇ ಹೀಗೆ ಮಾಡ್ತಾರೆ ನೋಡಿರಿ, ಅಷ್ಟೊಂದು ರುಚಿಯಾಗೈತಿ ಇದು. ಈಗ ಒಂದೆರಡು ಸ್ಪೂನ್ ತುಪ್ಪ ಹಾಕೋಣ ಒಂದು ಫ್ಯಾನಿಗೆ. 2 ಸ್ಪೂನ್ ತುಪ್ಪ ಹಾಕಿ ಸ್ವಲ್ಪ ಚಿಟಿಕೆ ಉಪ್ಪು ಹಾಕೋನು. ಒಂದು ಕಾಲು ಸ್ಪೂನ್ ಅರ್ಶಿಣ ಪುಡಿ, ಒಂದು ಕಾಲು ಸ್ಪೂನ್ ಖಾರ ಪುಡಿ, ಇದ್ರಾಗ ನೋಡಿರಿ ಪನ್ನೀರ್ ಪೀಸ್ಗಳನ್ನು ಹಾಕಿ ಸಣ್ಣ ಉರಿ ಇಟ್ಕೊಂಡು ಇವನ್ನ ಫ್ರೈ ಮಾಡೋಣ. ಹಿಂಗೆ ಫ್ರೈ ಯಾಕೆ ಮಾಡ್ಬೇಕಂದ್ರೆ ಟೇಸ್ಟ್ ಬರ್ತೈತಿ ಒಂದು, ಮತ್ತು ಗ್ರೇವಿಯೊಳಗೆ ಪೀಸ್ಗಳು ಕಟ್ಟಾಗಲ್ಲ. ಈ ಥರ ಫ್ರೈ ಮಾಡಿ ಹಾಕ್ರಿ. ಇನ್ನು ಚೆಂದಾಗಿ ಫ್ರೈ ಮಾಡಿ ಒಂದು ಪ್ಲೇಟಿಗೆ ತಗೊಂಬಿಡೋಣ. ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡಿರಿ. ಒಂದು ಪ್ಲೇಟಿಗೆ ತಗೊಳೋಣಂತ ಫ್ರೈ ಮಾಡಿ. ಇದೇ ಫ್ಯಾನಿಗೆ ಒಂದೆರಡು ಸ್ಪೂನು ಆಯಿಲ್ ಹಾಕಿ ಎಣ್ಣೆ ಕಾದ ನಂತರ ಈರುಳ್ಳಿ, ಕ್ಯಾಪ್ಸಿಕಮ್ ಫ್ರೈ ಮಾಡ್ಕೊಳೋಣ. 2 ಈರುಳ್ಳಿನ ದೊಡ್ಡ ದೊಡ್ಡಕ್ಕೆ ಈ ಥರ ಹೆಚ್ಚಬೇಕು, ಫ್ರೈ ಮಾಡ್ಕೋಬೇಕು. ನೋಡಿರಿ, ಹಸಿ ಸ್ಮೆಲ್ ಹೋಗಿ ಇವು ಫ್ರೈ ಆದ ನಂತರ 2 ಕ್ಯಾಪ್ಸಿಕಮ್ ದೊಡ್ಡ ದೊಡ್ಡಕ್ಕೆ ಹೆಚ್ಚಿದಂಥ ಪೀಸ್ಗಳನ್ನು ಹಾಕಬೇಕು. ಎರಡೂ ಚೆಂದ ಫ್ರೈ ಮಾಡಿ ಒಂದು ಪ್ಲೇಟಿಗೆ ತೆಗೆದಿಟ್ಕೋಬೇಕು.
ಇವಾಗ ಈ ಗ್ರೇವಿಗೆ ಬೇಕಾದಂಥ ಮಸಾಲ ರೆಡಿ ಮಾಡೋಣ. ಇಲ್ಲಿ ಒಗ್ಗರಣೆ ಹಾಕೋ ಸಲುವಾಗಿ ನಾನು 2 ಸ್ಪೂನ್ ತುಪ್ಪ ಹಾಕಿದೆ. ಆದರೆ ಈ ಫ್ಯಾನ್ ಸೈಡಿಗೆ ಇಡ್ತೀನಿ. ಇವಾಗ ಗ್ರೈಂಡ್ ಮಾಡೋಂಥ ಮಸಾಲಾನ ಫ್ರೈ ಮಾಡ್ಕೋಬೇಕು. ಒಂದು ಬಾಳಿಗೆ ಇಟ್ಕೋತೀನಿ, ಇದನ್ನು ಸೈಡಿಗಿಟ್ಟು ಒಂದು ಬಾಳಿಗೆ ಇಟ್ಕೋತೀನಿ. ನೋಡಿರಿ, ಇದಕ್ಕೆ 1-2 ಸ್ಪೂನ್ ಆಯಿಲ್ ಹಾಕಿ ಈ ಡ್ರೈ ಮಸಾಲ ಚಕ್ಕಿ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಒಂದು 4 ಕರಿಮೆಣಸು, ಒಂದು 5-6 ಪೀಸು ಗೋಡಂಬಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ರಿ. ಗೋಡಂಬಿ ಹಾಕೋದ್ರಿಂದ ಗ್ರೇವಿ ಸೂಪರ್ ಟೇಸ್ಟಿಯಾಗಿ ಬರ್ತೈತಿ, ಹೆಲ್ದಿ ಕೂಡ ಮಕ್ಕಳಿಗೆ. ಈ ಥರ ಫ್ರೈ ಮಾಡ್ಕೊಂಡಿಂದ 2 ಈರುಳ್ಳಿ ಹಾಕಿ ಹಸಿ ಸ್ಮೆಲ್ ಹೋಗೋ ಮಟ್ಟ ಫ್ರೈ ಮಾಡಬೇಕು. ಒಂದೆರಡು ಗಡ್ಡಿ ಜವಾರಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಹಾಕ್ತೀನಿ. 1 ಇಂಚು ಶುಂಠಿ, 2 ಹಣ್ಣಾದಂಥ ಟೊಮೆಟೊ, ಇವನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡೋಣ. ಚಲೋ ಹೊತ್ನಂಗೆ ಫ್ರೈ ಮಾಡೋಣ. ಇದರೊಳಗೆ ಇನ್ನೊಂದು ಇಂಪಾರ್ಟೆಂಟ್ ಡ್ರೈ ಪೌಡ್ರ್ಗಳನ್ನು ಮೊಸರನ್ನ ಮಿಕ್ಸ್ ಮಾಡಿ ಹಾಕೋಣ. ಒಂದು ಬೌಲ್ ತೊಗೊಳೋಣ, ಅರ್ಧ ಬೌಲ್ ಮೊಸರು ತೊಗೊಳೋಣ. ಈ ಮೊಸರಿನೊಳಗೆ jeera powder, coriander powder, chilli powder, turmeric powder, amchur powder ಮತ್ತು ಗರಂ ಮಸಾಲ ಇಷ್ಟನ್ನೆಲ್ಲ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ಆ ರುಬ್ಬುವಂತಹ ಪದಾರ್ಥಗಳ ಜೋಡಿ ಹಾಕಿಬಿಡೋಣ ಕಲಿಸಿ. ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು ರೀ ಇದು. ಮನೆಯೊಳಗೆ ಎಲ್ಲರೂ ಇಷ್ಟಪಟ್ಟು ತಿಂದರು. ನಾನು ಅಕ್ಕಿ ರೊಟ್ಟಿ ಜೋಡಿ ಮಾಡಿದ್ದೆ ಇದನ್ನ. ಅಕ್ಕಿ ರೊಟ್ಟಿನೂ ಸ್ಮೂತಾಗಿ ಉಬ್ಬಿದಂಥ ಮೆತ್ತನ ಅಕ್ಕಿ ರೊಟ್ಟಿ ಜೋಡಿ ಈ ಪನ್ನೀರ್ ಮತ್ತು ಕ್ಯಾಪ್ಸಿಕಮ್ ಗ್ರೇವಿ ಮಾಡಿದ್ದೆ. ಉಪ್ಪು, ಖಾರ ಪುಡಿ ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕೋರಿ, ಹೆಚ್ಚು ಬೇಕೋ ಕಡಿಮೆ ಬೇಕೋ. ಇದನ್ನೆಲ್ಲ ಚೆಂದ ಮಿಕ್ಸ್ ಮಾಡೋಣ್ರಿ ಹಾಕಿಂದ.
ಇದನ್ನು ಮಿಕ್ಸ್ ಮಾಡಿ ಈಗೇನು ಫ್ರೈ ಮಾಡೀವಲ್ಲ ಅದರೊಳಗೆ ಕಲಿಸ್ಬಿಡೋಣ. ಇದೆಲ್ಲನೂ ಹಾಕಿ ಕಲಿಸಿ ನೈಸ್ ಪೇಸ್ಟ್ ಮಾಡಿ ಗ್ರೈಂಡ್ ಮಾಡೋಣ. ನೈಸ್ ಪೇಸ್ಟ್ ರೆಡಿ ಮಾಡ್ಕೊಳೋಣ. ಒಂದು ಸಲ ಈ ವಿಧಾನದಾಗ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿ ನೋಡೋರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ ಗ್ರೋ ಆಗಬೇಕು, ಹೊಸ ಹೊಸ ರೆಸಿಪಿ ಮಾಡೋಕ್ಕೆ ಸ್ಫೂರ್ತಿ ಅಂತ ಹೇಳ್ತೀನಿ. ಈಗ ನೋಡಿರಿ, ಇದ್ರ ಜೊತೆಗೆ ಒಂದು ಹಿಡಿ ಕೊತ್ತಂಬರಿ ಹಾಕಿ ನೈಸಾಗಿ ರುಬ್ಕೊಂಬರೋಣ. ನೋಡಿರಿ, ಈ ಥರ ಇರಬೇಕು. ನಾವು ರುಬ್ಬಿದರೂ ಕೂಡ ಒಂದೊಂದು ಹಳಕುಗಳು ಪೀಸ್ಗಳು ಸಣ್ಣ ಸಣ್ಣ ಇರ್ತಾವು, ಅದು ಬಾಯಾಗ ಬಂದ್ರೆ ಸರಿಯಾಗಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದ್ರೆ ಇಲ್ಲಿ ಒಂದು ಜಾಲರಿ ತೊಗೊಂಡು ಸೋಸ್ಕೊಂಡ್ಬಿಡ್ತೇನೆ. ಸೋಸ್ಕೊಂಡು ಕೂಡಲೇ ಅದು ಎಷ್ಟು ಪೀಸ್ ಪೀಸ್ ಇರ್ತಾವೆ ನೋಡಿರಿ, ನೀವು ನೋಡಿರಿ ಅಂತ. ಈ ಥರ ಸೋಸ್ಕೊಂಡು ಮಾಡೋದ್ರಿಂದ ಸೂಪರ್ ಗ್ರೇವಿ ಆಕ್ಕತಿ. ಯಾವ ಒಂದು ಪೀಸ್ ಇದ್ರೂ ಅದು ಬಾಯಾಗ ಬರಲ್ಲ ನೋಡಿರಿ. ಈ ಥರ ಸೋಸ್ಕೊಂಡ್ಬಿಟ್ಟೆನೆ ನಾನು. ಒಂದು ಸ್ವಲ್ಪ ಇದು ಚಟ್ಟ ಚಟ್ಟ ಅಂತ ಏನಾರ ಬಂದ್ರೂ ಇದ್ರಾಗ ಉಳಿದು ಬಿಡ್ತತಿ ನೋಡಿರಿ. ಈ ಥರ ಸೋಸ್ಕೊಂಡು ತೆಗೆದಿಟ್ಕೋತೀನಿ ಸೈಡ್ಗೆ. ಇವಾಗ ಆಗಲೇ ಫ್ಯಾನಿಗೆ ಎಣ್ಣೆ ಮತ್ತು ತುಪ್ಪ ಹಾಕಿ ಕಾಯಿಸಿ ಸೈಡ್ಗೆ ಇಟ್ಟಿದ್ವಲ್ಲ, ಅದರೊಳಗೆ ಮೀಡಿಯಮ್ ಉರಿ ಇಟ್ಕೊಂಡು ಈ ಹುರಿದಂಥ ಫ್ರೈ ಮಾಡಿದಂಥ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಹಾಕೋಣ. ಇಲ್ಲಿ ನಮಗೆ ಎಷ್ಟು ಖಾರ ಪುಡಿ ಬೇಕೋ ಅಷ್ಟು ಹಾಕೋಣ. ಒಂದೆರಡು ಸ್ಪೂನ್ ಹಾಕ್ತೀನಿ. ಇದು ಪ್ಯೂವರ್ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ರುಚಿ ಕಲರು ಸೂಪರು. ನಾವು ಮೀಡಿಯಮ್ ಖಾರ ತಿಂತೇವೆ, ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಮಿಕ್ಸ್ ಮಾಡೋಣ. ರುಬ್ಕೊಂಬಂದಿದ್ವಲ್ಲ ಆ ಪೇಸ್ಟ್ ಹಾಕಿಬಿಡೋಣ ಇದ್ರಾಗ. ನೋಡಿರಿ ಏನು ಸೂಪರಾಗಿ ಕಾಣಿಸ್ತತಿ, ಒಳ್ಳೆ ಘಮ, ರುಚಿ ಅಂತೂ 100% ಮಕ್ಕಳಿಗೆ ತುಂಬ ಇಷ್ಟ ಆಕತಿ. ಇದು ಚಲೋತ್ನಾಗ ಒಂದೆರಡು ನಿಮಿಷ ಕುದೀಲಿ. ಈಗೇನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಪನ್ನೀರು, ಇದ್ರಾಗ ಹಾಕಿಬಿಡೋಣ.
ಈ ಪ್ಲೇಟ್ನಾಗ ತುಪ್ಪ ಐತಿ, ವೇಸ್ಟ್ ಮಾಡೋದು ಬೇಡ. ಇದನ್ನು ಕೂಡ ಗ್ರೇವಿ ಹಾಕ್ಕೊಂಡು ಅದಕ್ಕೆ ಹಾಕಿಬಿಡೋದು. ಅತೀ ತೆಳ್ಳಗೆ ಮಾಡಬಾರ್ದು, ತೀರಾ ಗಟ್ಟಿ ಮಾಡಬಾರ್ದು. ಈ ಥರ ಕನ್ಸಿಸ್ಟೆನ್ಸಿ ಇರ್ಬೇಕು ನೋಡ್ರಿ. ಈಗ ನಾನು ಮಾಡಿದ್ದೇನಲ್ಲ, ಈ ಥರ ಇರಬೇಕು. ಈಗ ಅದು ಕುದಿಯಾಕತ್ತೈತಿ, ರೆಡಿ ಆಗೈತಿ ಪನ್ನೀರು ಮತ್ತು ಕ್ಯಾಪ್ಸಿಕಮ್ ಗ್ರೇವಿ. ಇಲ್ಲಿ ನಾನು ಅಕ್ಕಿ ರೊಟ್ಟಿ ಮಾಡೋಕ್ಕೆ ಹಿಟ್ಟು ರೆಡಿ ಮಾಡ್ಕೊಂಡೇನಿ, ಅದನ್ನು ತೋರಿಸಿಲ್ಲ ನಿಮ್ಗೆ. ಒಂದೇ ಒಂದು ರೊಟ್ಟಿ ನಾನು ನಿಮ್ಗೆ ಮಾಡಿ ತೋರಿಸ್ತೀನಿ. ಎಷ್ಟು ಚಂದ ಉಬ್ಬಿ ಬರ್ತೈತೆ ನೋಡ್ರಿ ಅಕ್ಕಿ ರೊಟ್ಟಿ, ಸ್ಮೂತಾಗಿ ಉಬ್ಬಿ ಬಂದಂಥ ಮೆತ್ತನೆ ರೊಟ್ಟಿ ಜೋಡಿ ನಾನು ಇವತ್ತು ಪನ್ನೀರ್ ಕ್ಯಾಪ್ಸಿಕಮ್ ಗ್ರೇವಿನ ಸರ್ವ್ ಮಾಡಿ ತೋರಿಸ್ತೀನಿ. ಹಂಚು ಆಲ್ರೆಡಿ ಕಾದೈತಿ, ಈಗ ಬೇಯಿಸಿ ತೋರಿಸ್ತೇನೆ ಒಂದು ರೊಟ್ಟಿ ನಿಮಗೆ. ಅಕ್ಕಿ ರೊಟ್ಟಿ ಅಂದ್ರೆ ಮಕ್ಳಿಗೆ ಭಾಳ ಇಷ್ಟ ಆಕ್ಕವು, ಸ್ಮೂತಾಗಿರ್ತಾವು. ಈ ಥರ ಹಾಕಿಂದ ನೀರು ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ತಿರುಗಿಸಿ ಹಾಕಿ ಎರಡೂ ಸೈಡು ಒಂದು ಕಾಟನ್ ಬಟ್ಟೆ ತೊಗೊಂಡು ಫ್ರೆಶ್ ಮಾಡಿ ಚಂದ ಬೇಯಿಸ್ಬೇಕು. ಹಚ್ಚಿ ಸ್ವಲ್ಪ ಹೊತ್ತಿಗೆ ತಿರುಗಿಸಿ ಹಾಕಿಬಿಡ್ಬೇಕಂದ್ರೆ ಮೆತ್ತಗಾಗ್ತಾವು, ಭಾಳ ತನ ಬಿಟ್ಟರೆ ಹಾರ್ಡಾಗ್ತಾವೆ ರೊಟ್ಟಿ. ಇವಾಗ ನೋಡಿರಿ ನೀರು ಹಚ್ಚಿ ತಿರುಗಿಸಿ ಹಾಕೀನಿ. ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ತಿರುಗಿಸಿ ಎರಡೂ ಸೈಡು ಕಾಟನ್ ಬಟ್ಟೆಲೇ ಫ್ರೆಶ್ ಮಾಡಿ ಬೇಯಿಸ್ಬೇಕು. ಎಷ್ಟು ಚಂದ ಉಬ್ಬತೈತೆ ನೋಡಿರಿ ರೊಟ್ಟಿ. ಈಗ ನೋಡಿರಿ ಹೆಂಗೆ ಉಬ್ಕೋತ ಬರ್ತೈತಿ ರೊಟ್ಟಿ, ಫುಲ್ಲು ಉಬ್ಬಿ ಬಿಡ್ತೈತಿ. ಹೂವಿನಷ್ಟು ಮೆತ್ತಗಾದಂಥ ಅಕ್ಕಿ ರೊಟ್ಟಿದು ಒಂದು ಪ್ಲೇಟಿಗೆ ಈಗ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿರಿ ನಿಮಗೆ. ವಿಡಿಯೋ ನೋಡಿದ್ರಲ್ಲ, ಇದೇ ವಿಧಾನದಾಗ ಮಾಡಿಕೊಂಡು ರುಚಿ ನೋಡಿ ಕಮೆಂಟ್ ಹಾಕ್ರಿ. ನೋಡಿರಿ ಪನ್ನೀರ್ ಕ್ಯಾಪ್ಸಿಕಮ್ ಗ್ರೇವಿ, 2 ಪೀಸ್ ಈರುಳ್ಳಿ, ಸೌತೆಕಾಯಿ ಮತ್ತು ಟೊಮೆಟೊ. ಇನ್ನೇನು ಬೇಕ್ರಿ, ಸೂಪರ್ ಹೆಲ್ದಿ ಆದಂಥ ನಾಷ್ಟ. ನೋಡಿರಿ ಹೆಂಗೆ ಮಡಿಸ್ತೀರಿ ಹೆಂಗೆ ಮಡಿಸ್ತೀರಿ, ಎಷ್ಟು ಮಡಚಿದ್ರೂ ಹರಿಯಂಗಿಲ್ಲ ಮುರಿಯಂಗಿಲ್ಲ, ಸ್ಮೂತಾಗಿರ್ತಾವೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ ರೀ.